ನೂತನ BUDA ಅಧ್ಯಕ್ಷರಾಗಿ Laxmanrao ChingaleS9TVKarnataka ಇಂದು ಅಧಿಕಾರ ಸ್ವೀಕರಿಸಿದರು. ಬಳಿಕ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, ಎಲ್ಲರ ಸಹಮತದಿಂದ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿರುವ ಬೆಳಗಾವಿ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದರು. ಚಿಕ್ಕೋಡಿ ಲೋಕಸಭೆ ಟಿಕೆಟ್ಗೆ ನಾನು ಆಕಾಂಕ್ಷಿಯಾಗಿದ್ದೆ, ಆದರೆ ಟಿಕೆಟ್ ಇನ್ನೂ ಘೋಷಣೆ ಆಗಿಲ್ಲ. ಈಗಲೂ ನಾನು ಚಿಕ್ಕೋಡಿ ಟಿಕೆಟ್ ಆಕಾಂಕ್ಷಿ ಎಂದು ಚಿಂಗಳೆ ಹೇಳಿದರು. ಸದ್ಯ ಎಲ್ಲರ ಒಪ್ಪಿಗೆಯ ಮೇರೆಗೆ ನಾನು BUDA ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಮುಂದೆ ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರೂ ಸಹ ನಾನು ನಿಭಾಯಿಸುತ್ತೇನೆ ಎಂದು ಬೆಳಗಾವಿಯಲ್ಲಿ ನೂತನ BUDA ಅಧ್ಯಕ್ಷ Laxmanrao ChingaleS9TVKarnataka ಹೇಳಿದರು.
ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು, ನಗರಾಭಿವೃದ್ಧಿ ಸಚಿವರಾದಂಥ ಸನ್ಮಾನ್ಯ ಸುರೇಶ್ ಭೈರತಿಯವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆಯಾದಂಥ ಸೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಬೆಳಗಾವಿಯ ಶಾಸಕರು ಹಿರಿಯರು ಆದಂಥ ಸನ್ಮಾನ್ಯ ರಾಜು ಶೇಟ್ ಅವರು ಮತ್ತು ಈ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಸಹಮತದಿಂದ ಇವತ್ತು ಕರ್ನಾಟಕ ಸರ್ಕಾರ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ನನ್ನನ್ನು ನೇಮಕ ಮಾಡಿ ಸರ್ಕಾರ ಆದೇಶ ಮಾಡಿದೆ. ಆ ಪ್ರಕಾರ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಅಧಿಕಾರ ವಹಿಸಿದಂಥ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ನಿತೇಶ್ ಪಾಟೀಲ್ ಸಾಹೇಬರು ಈಗ ತಾನೇ ಚಾರ್ಜನ್ನು ಹೊಸದಾಗಿ ಆದಂಥ ಅಧ್ಯಕ್ಷರಾದಂಥ ನನಗೆ ಒಪ್ಪಿಸಿದ್ದಾರೆ. ನಗರದ ಸರ್ವಾಂಗೀಣ ಏಳಿಗೆಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ನಗರಾಭಿವೃದ್ಧಿ ಪ್ರಾಧಿಕಾರ ವಿಶಿಷ್ಟವಾದಂಥ ಐತಿಹಾಸಿಕ ಹಿನ್ನೆಲೆ ಇರತಕ್ಕಂಥ ಈ ಬೆಳಗಾವಿ ಮಹಾನಗರಕ್ಕೆ ಹೊಸ ಮೆರುಗನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸಹಾಯ ಸಹಕಾರ ಸರ್ಕಾರದ ವತಿಯಿಂದ ತೆಗೆದುಕೊಂಡು ಹೆಚ್ಚಿನ ಅಭಿವೃದ್ಧಿಯತ್ತ ದಾಪುಗಾಲವನ್ನು ಹಾಕ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಿಶ್ಚಿತವಾಗಿ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯನಿರ್ವಹಿಸ್ತೀವಿ. ಇವತ್ತು ನಗರದ ಶಾಸಕರಾದಂಥ ರಾಜು ಶೇಟ್ ಅವರು ನಮ್ಮ ಜೊತೆ ಇದ್ದಾರೆ. ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಕಮಿಟಿಯ ಜಿಲ್ಲಾಧ್ಯಕ್ಷರಾದಂಥ ವಿನಯ್ ನಾಯವಲ್ಗಟ್ಟಿ ಅವರಿದ್ದಾರೆ. ನನ್ನ ಜೊತೆಯಲ್ಲಿ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಹಾವೀರ್ ಮೊಹಿತಿ ಅವರಿದ್ದಾರೆ ಮತ್ತು ಎಲ್ಲ ಪದಾಧಿಕಾರಿಗಳು, ಬೆಳಗಾವಿನ ಜನರಲ್ ಸೆಕ್ರೆಟರಿ ಅಡ್ಮಿನ್ ಆದಂಥ ಪ್ರದೀಪ್ ಎಂ ಜಿ ಅವರಿದ್ದಾರೆ, ಮಹಿಳಾ ಅಧ್ಯಕ್ಷ ಆದಂಥ ಜೋಶಿ ಅವರಿದ್ದಾರೆ, ಲೀಗಲ್ ಸೆಲ್ ನಮ್ಮ ಚಿಕ್ಕೋಡಿ ಅಧ್ಯಕ್ಷ ಆದಂಥ ಪ್ರದೀಪ್ ಪಾಟೀಲ್ ಅವರಿದ್ದಾರೆ, ಬ್ಲಾಕ್ ಅಧ್ಯಕ್ಷರುಗಳಾದಂಥ ಎಲ್ಲ K P C C member ಆದಂಥ ರಾಜು ಕೊಟ್ಗಿ, ಬ್ಲಾಕ್ ಅಧ್ಯಕ್ಷರು ಮತ್ತು ಎಲ್ಲ ಕಾಂಗ್ರೆಸ್ನ ಪದಾಧಿಕಾರಿಗಳು, ಕೆ ಪಿ ಸಿ ಸಿ ಸದಸ್ಯರು ಕೂಡ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಸಾಗುತ್ತೀವಿ ಅಂತ ಈ ಮುಖಾಂತರ ಹೇಳಿಕೆ ಇಚ್ಛೆ.
ಬೆಳಗಾವಿ ಬುಡಾದಲ್ಲಿ ಅನೇಕ ದಿನಗಳಿಂದ ಬಡವರಿಗೆ ಯಾವುದು ಸೈಟ್ ಸಿಗ್ತಾ ಇಲ್ಲ. ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋ ಹೆಸರು ಬರುತ್ತೆ. ಆಮೇಲೆ ರಿಯಲ್ ಎಸ್ಟೇಟ್ ಇವರಿಗೆ, ಮಾಫಿಯಾಗಳಿಗೆ ಇದೊಂದು ಜನ್ಮಸ್ಥಾನ ಆಗಿದೆ. ಇದು ಎಲ್ಲ ಇಲ್ಲಿಗಲ್ ಆಗಿ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಈ ಕರಪ್ಷನ್ ತಡೆಯುವ ನಿಟ್ಟಿನಲ್ಲಿ ಆಗಿರ್ಬೋದು ಮತ್ತೆ ಈ ಇಲ್ಲಿಗಲ್ ಏನು ರಿಯಲ್ ಎಸ್ಟೇಟ್ ಮಾಫಿಯಾ ತಡೆಯುವ ನಿಟ್ಟಿನಲ್ಲಿ ತಾವು ಯಾವ ತರ ಕೆಲಸ ಮಾಡ್ತೀರಿ?
ಈಗ ತಾನೇ ಚಾರ್ಜ್ ವಹಿಸ್ಕೊಂಡಿದ್ದೀನಿ. ಸ್ವಲ್ಪ ಕಾಲಾವಕಾಶ ಆದ ನಂತರ ತಮ್ಮ ಪ್ರಶ್ನೆಗೆ ಉತ್ತರ ಕೊಡೋದು ಸೂಕ್ತ ಅಂತ ನನಗೆ ಅನಿಸುತ್ತೆ.
ತಾವು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಒಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಕಾಂಕ್ಷೆ ಆಗಿದೆ. ಒಂದು ನಿಮ್ಮ ಮೂಗಿಗೆ ತುಪ್ಪ ಹಚ್ಚಿ ಇಲ್ಲಿ ಕುಣಿಸಿದ್ರಂತ ಅಂದ್ರಲ್ವ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಮೂಗಿಗೆ ತುಪ್ಪ ಹಚ್ಚೋದು ಸವರ್ಸೋದು ಅದು ಮುಖ್ಯ ಅಲ್ಲ. ಆ ಪದ ಆ ಪದಗಳು ಕೂಡ ಶೋಭೆ ತರ್ತಕ್ಕಂಥವಲ್ಲ. ಇದು ರಾಜಕೀಯದಲ್ಲಿ ಮತ್ತು ಇದರಲ್ಲಿ ನಡೀತಕ್ಕಂಥ ವ್ಯವಸ್ಥೆ ವ್ಯವಸ್ಥೆಯನ್ನ ವ್ಯವಸ್ಥೆಯಲ್ಲಿ ಏನು ಸೀನಿಯರ್ ಮಂದಿ ಆದೇಶ ಮಾಡ್ತಾರ ಆ ಪ್ರಕಾರ ನಡೆದುಕೊಡ್ತಕ್ಕಂಥದ್ದು ವಾಡಿಕೆ ಇದೆ. ಪಾರ್ಲಿಮೆಂಟ್ ಇಲೆಕ್ಷನ್ದಲ್ಲಿ ನಾನು ಒಬ್ಬ ಆಕಾಂಕ್ಷಿ, ಫೈನಲ್ ಆಗಿಲ್ಲಲ್ಲ, ಆಕಾಂಕ್ಷಿ ಆಗಿದ್ದರಿಂದ ಆಕಾಂಕ್ಷಿ ತಲೆ ಪಂಡ ಅಲ್ಲಿ ಒಬ್ಬರೇ ಕ್ಯಾಂಡಿಡೇಟ್ ಆಗ್ಬೇಕಾನೆ.
ಲಡಗಲ್ ನೀವು ಆಗಿದ್ರಿ, ನಿಮ್ಮನ್ನ ದೂರ ಮಾಡಿದ್ರು ಅಂತೇಳಿ.
ಇಲ್ಲ, ಅಡಿಗಾಲ್ದು ಬಿಡಲು ಏನು ಪ್ರಶ್ನೆ ಇಲ್ಲ. ಹೈಕಮಾಂಡ್ ಯಾರಿಗೆ ಕೊಡ್ತೈತಿ, ನಮ್ ನಾವು ಕೇಳಿದವ್ರನ್ನ ಬಿಟ್ಟು ಕೊಟ್ರು ಅಕ್ಸೆಪ್ಟ್ ಮಾಡ್ಬೇಕಾಗ್ತದೆ.
ಸರ್, ಇವಾಗ ನೀವು ರಾಜ್ಯ ಮಟ್ಟದ ನಿಗಮ ಮಂಡಳಿಯ ಅಧ್ಯಕ್ಷತೆಯನ್ನ ತಾವು ನಿರೀಕ್ಷೆಯಲ್ಲಿದ್ರಿ, ಬರೀ ನಿಮ್ಮ ಜಿಲ್ಲೆಗೆ ಮಾತ್ರ ಸೀಮಿತಗೊಳಿಸ್ಬಿಟ್ಟಿದೆ ಪಕ್ಷ.
ಅಲ್ಲ, ಯಾವುದೇ ಒಂದು ಕೆಲಸ ವಹಿಸಿದಂತ ಕೆಲಸ ಚಿಕ್ಕದಿರ್ಬೋದು, ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಆ ಜವಾಬ್ದಾರಿ ಮುಖ್ಯ, ಅಲ್ಲಿ ನಿರ್ವಹಿಸ್ತಕ್ಕಂಥ ವ್ಯವಸ್ಥೆ ಮುಖ್ಯ.
ಓಕೆ.
ಓಕೆ.